ನಮಸ್ಕಾರ, ನನ್ನ ಹೆಸರು ವೀಣಾ ಹೆಗಡೆ ಶಿವಳಿ. ನಾ ಹಳೆ ಕಜ್ಜಾಯ ಜಾನ್ ಸಕ್ಕರೆ ಮಾಡಿ ತೋರಿಸ್ತಾ ಇದ್ದೆ. ಈಗ ತಾಸು ನೆನೆಸಿಟ್ಟಿದ್ದಿದ್ದು ಹ್ಞೂ ಒಂದು ಸಿ ಗಂಟೆ ನೆನೆಸಿಟ್ಟಿದ್ದು ಉದ್ದನ್ನು ಬೇಡ ರುಬ್ಕೇಳವು, ಸ್ವಲ್ಪನೇ ನೀರು ಹಾಕಿ. ನಯಸ್ಸ ಬೀಸ್ಕೇಳವು. ಹ್ಞೂ ಜಾನ್ ಸಕ್ಕರೆ ಮಾಡಲ್ಲ, ಒಂದು ಸಣ್ಣ ಬಟ್ಟೆ ತಗೊಳ್ಳೋ, ಕಾಟನ್ ಹೊಸ ಬಟ್ಟೆ ತಗೊಂಡು ಅದೇ ಹಿಂಗೆ ಕಟ್ ಮಾಡ್ಕೊಂಡು ಸಣ್ಣ ಹೋಲ್ ಮಾಡವು. ಹೋಲ್ ಮಾಡಿ ಸಾಕು. ಹ್ಞೂ ಉದ್ದಿನ ಹಿಟ್ಟು ಶರಿ ಫಸ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಹುರ್ಕೊಳ್ಳವು. ಸಣ್ಣ ಉರಿಲಿ ಎರಡು ನಿಮಿಷ ಹುರ್ಕೊಳ್ಳವು. ಹಿಟ್ಟು ಬಿಸಿ ಫಸ್ಟ್ ಹುರಿದ್ರೆ ಸಾಕು. ಎಷ್ಟು ಹುರಿದ್ರೆ ಸಾಕು, ಚಲೋ ಬಿಸಿ ಫಸ್ಟ್ ಹುರಿದ್ರೆ ಸಾಕು. ಬೆಲ್ಲ ಪಾಕ ಮಾಡ್ಕೊಳ್ಳವು. ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕಿ ಅಂಟು ಪಾಕ ಮಾಡ್ಕೊಳ್ಳವು. ಇದು ಪಾಕ ಪತಂಕವ ನಾವು ಹಿಟ್ಟು ಹದ ಮಾಡ್ಕೊಂಬ. ಉದ್ದಿನ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೆ. ಈಗ ಹುಡಿ ಹಿಟ್ಟು ಹಾಕ್ತಿರ್ತಾ ಇದ್ದೆ, ಹುರಿದಿದ್ದ ಹಿಟ್ಟು ನೋಡ್ಕೊಂಬ.
ಇದ್ರಲ್ಲಿ ಒಂದು ಲೋಟ ಉದ್ದಿನ ಹಿಟ್ಟಿಗೆ ಕಾಲು ಲೋಟ ಇದು ಅಕ್ಕಿ ಹಿಟ್ಟು ಹಾಕವು, ಹುರಿದಿದ್ದ ಹಿಟ್ಟು. ಅಂಟು ಪಾಕ್ ಬಂದು ಇಷ್ಟಾದ್ರೆ ಸಾಕು. ಇಲ್ಲ ಒದ್ದೆ ಮಾಡ್ಕೊಂಡು ಹಿಟ್ಟು ಹಿಂಗೆ ಹಾಕ್ಕೊಳ್ಳವು, ಹಿಂಗೆ ಹಿಂಗೆ ಹಾಕ್ಕೊಂಡು ಈ ಎಣ್ಣೆಲಿ ಹಿಂಗೆ ಬಿಡವು ಅದನ್ನ.
ಹಾಂ,
ಬಾ ಮೈಥಿಲಿ. ಇದು ಅಂಬಣ್ಣ ಬಪ್ಪ ತನಕ ಕರಿಯವು ಇದನ್ನ.
ತಡೀರಿ. ಹಾಂ.
ಗರಿ ಆಗವು, ಸಣ್ಣ ಉರಿ ಕರಿಯವು.
ಹ್ಞೂ.
ಹಿಂಗೆ ಬೆಲ್ಲ ಕುಡಿಯವು ಅದು. ಆಯ್ತು, ಇಷ್ಟು ಕುಡಿದ ಮೇಲೆ ತೆಗೆದಿಟ್ರೆ ಇದನ್ನ. ಆವಾಗಿನ ಕಾಲದಲ್ಲೆಲ್ಲ ರಾಶಿ ಮಾಡ್ತಿದ್ದೆ, ಈಗೆಲ್ಲ ಕಮ್ಮಿ ಆಗೋಯ್ತು ಇದೆಲ್ಲ ಮಾಡೋದು. ಚೌತಿ ಹಬ್ಬದಲ್ಲೆಲ್ಲ ಮಾಡ್ತಿದ್ದೆ, ಈಗೆಲ್ಲ ಬಿಡ್ತಾ ಇದೆ ಇದೆಲ್ಲ. ಹಿಂಗಿದ್ದು ಕಜ್ಜಾಯ ಎಲ್ಲ ಇದು ಹೊತ್ಕೆ ಹೋಗ್ತಾ ಇದ್ದಲ್ಲ. ಸಕ್ಕರೆ ರೆಡಿ ಇದ್ದು ಈಗ ತುಪ್ಪದ ಜೊತೆ ತಿನ್ನೋ ಇದನ್ನ. ಒಂದು ನೋಡೋಣ. ಹ್ಞೂ, ಚಲೋ ಆಯ್ತು ಹೋಟೆಲ್. ಗರಂ ಗರಂ ಆಗಿ ಚಲೋ ಆಯ್ತು.